ಸರ್, ಹೊಂಗನೂರು ಜಿಲ್ಲಾ ಪಂಚಾಯತಿ ಅಂತ ಅಂದಾಗ ವೀಕ್ ಅಂತ ಹೇಳ್ತೀರಿ ನೀವು. ಸೊ ಅರಸು ಜನಾಂಗ ಮತ್ತು ಮುಸ್ಲಿಮ್ಸ್ ಎರಡೂ ನಿಮಗೆ ವೀಕ್ ಅನ್ನಿಸುತ್ತಾ?
ನಮ್ಮ ಮೈಸೂರು ಮಹಾರಾಜರು ಯದುವೀರ್ ಒಡೆಯರು ಬಂದ ಮೇಲೆ ಅರಸು ಜನಾಂಗದಲ್ಲಿ ಸ್ವಲ್ಪ ಟರ್ನ್ ಆಯಿತು. ಕಾಂಗ್ರೆಸ್ನವರು ಬರೀ ಮುಸ್ಲಿಮ್ಸ್ ಒಂದೇ ವರ್ಗನ ಓಲೈಸ್ತಾ ಇದ್ದಾರಲ್ಲ, ಅದರಿಂದ ಸ್ವಲ್ಪ ಅವ್ರ ಪರವಾಗಿ ಮುಸ್ಲಿಮ್ಸು ಒಲವಿದೆ.
ಹೊಂಗನೂರು ಜಿಲ್ಲಾ ಪಂಚಾಯತಿನಲ್ಲಿ ನೀವು ಎಷ್ಟು ಲೀಡ್ ತಗೋಬೋದು ಸರ್?
ಸರ್, ಹೊಂಗನೂರು ಜಿಲ್ಲಾ ಪಂಚಾಯತಿಲಿ ನಮಗೆ ಉದ್ದಕ್ಕೂ ಕಳೆದ ಬಾರಿಯಿಂದ ಅವರು ಒಂದು 5,000 6,000 ಯೋಗೇಶ್ವರ್ ಲೀಡ್ ಬರುತ್ತೆ ಅಂತ ಹೇಳ್ತಿದ್ರು ನಮ್ಮ ಎದುರಾಳಿ. ಈ ಸಲ ನಾವು ಒಂದು 1,000 ಲೀಡ್ ತಗೋಬೋದು ಸರ್.
ಮುಸ್ಲಿಂ ಸಮುದಾಯದಲ್ಲಿ ABC plan ಅಂತ ಮಾಡಿದ್ರಿ ಅಂತ ಒಂದು ಗಮನಕ್ಕಿದೆ.
ಅದು ಆಗಿದೆ ಸರ್, ಸಕ್ಸಸ್ ಆಗಿದೆ ಸರ್. ಹೌದು ಸರ್.
ಜಮೀರ್ ಅಹಮದ್ ಹೇಳಿದಂಥ ಹೇಳಿಕೆಯಿಂದ ಗ್ರಾಮೀಣ ಪ್ರದೇಶದಲ್ಲಿ ಮತದ ಸಂಖ್ಯೆ ಜಾಸ್ತಿ ಆಯಿತು.
ಯಾಕೆಂದರೆ ಜಮೀರ್ ಅಹಮದ್ ಏನು ಮಾತಾಡ್ತೀನಿ ಅಂತ ಅವ್ರಿಗೆ ಅರ್ಥ ಆಗೋದಿಲ್ಲ. ಅವ್ರು ಇಷ್ಟ ಬಂದಂಗೆ ಲೂಸ್ ಟಾಕ್ ಸ್ಟೇಟ್ಮೆಂಟು.
ಕಾರ್ಯಕರ್ತರಿಗೆ ಕೊಡಬೇಕು ಅಂತ ಬಂದಾಗ ಎರಡು ಹೆಸರು ಮುಂಚೂಣಿಯಲ್ಲಿದ್ದು ನಮಗೆ ಗೊತ್ತಿದ್ದಂಗೆ. ಒಂದು ಎರಡು ಬಾರಿ ತಾಲೂಕು ಅಧ್ಯಕ್ಷ ಆಗಿರುವಂಥ JDSನ ತಾಲೂಕು ಅಧ್ಯಕ್ಷ ಆಗಿರುವಂತಹ ಜಯಮುತ್ತೂರವರು ಮತ್ತು ಗೋವಿಂದಹಳ್ಳಿ ನಾಗರಾಜು.
ನಾ ಜೈಮುತ್ತುಗೆ ಕೊಡಿ, ಇಲ್ಲ ಅಂತಂದರೆ ಜೈಮುತ್ತನು ಬೇಡ ಅಂದಾಗ ನಮಗೆ NDA ಪಕ್ಷದಿಂದ ಯೋಗೇಶ್ವರ್ಗೆ ಕೊಟ್ಬಿಡಿ NDAಯಿಂದ.
ಯೋಗೇಶ್ವರ್ ಸೋತ್ರೆ ಅಥವಾ ಗೆದ್ರೆ ಏನು ಕಾರಣ ಹೇಳ್ತೀರಿ?
ಯೋಗೇಶ್ವರ್ ಸೋತ್ರೆ ಅವರು ಪಕ್ಷಾಂತರ ಮಾಡ್ತಾ ಇರೋದು ಮೇಯ್ನ್ ಕಾರಣ. ಚನ್ನಪಟ್ಟಣದಲ್ಲಿ ಕಾಂಗ್ರೆಸ್ಸಿಂದ ಮಾಡಿರುವಂಥ ಕೆಲಸ ಸಾಕ್ಷಿ ಗುಡ್ಡೆ ಏನೂ ಇಲ್ಲ. ಈಗ ಮೇಕೆದಾಟು ಏನು BJP government ಇದ್ದಾಗ ಮೇಕೆದಾಟು ಪಾದಯಾತ್ರೆ ಮಾಡಿದ್ರು, ಇನ್ನೇನು 2 ವರ್ಷ ಆಯ್ತಾ ಇದೆ, ಮೇಕೆದಾಟು ಬಗ್ಗೆ ಸುದ್ದಿನೇ ಎತ್ತಾ ಇಲ್ಲ ಅವರು.
ಸಾಮಾನ್ಯ ಕಾರ್ಯಕರ್ತರಿಗೆ ನಿಖಿಲ್ ಕುಮಾರಸ್ವಾಮಿ ಅವರು ಸಿಗ್ತಾರಾ?
ಅದನ್ನು ಸರ್ ನಾವು ಬಾಯಲ್ಲಿ ಹೇಳೋದು ಬೇಡಿ. ಈ ಎಲೆಕ್ಷನ್ ಮುಗಿದ ನಂತರ ಪ್ರತಿಯೊಂದು ಕೆಲಸ ಕಾರ್ಯಗಳಲ್ಲಿ ಅವ್ರು ಯಾವ ಥರ ತೊಡಗಿಸ್ಕೊಳ್ತಾರೆ ಅಂತ ನಿಮ್ಮ ಮುಂದಿನ ನೀವೇ ನೋಡ್ತೀರಿ ಸರ್ ಅದನ್ನು.
ಆತ್ಮೀಯ ಕನ್ನಡ ಮನಸ್ಸುಗಳಿಗೆ ನಮಸ್ಕಾರ. ನಾನು ನಿಮ್ಮ ಗೋರಾ ಶ್ರೀನಿವಾಸ್. ನೀವು ನೋಡ್ತಾ ಇದ್ದೀರಿ ಕರುನಾಡು TV digital media. ಹಲವಾರು ಬಾರಿ ಈ ವಿಚಾರಗಳನ್ನ ನಾನು ತಮ್ಮೊಂದಿಗೆ ಹಂಚ್ಕೊಂಡಿದ್ದೀನಿ. ಮತ್ತೆ ಮತ್ತೆ ಅದನ್ನೇ ಹಂಚ್ಕೋತಾ ಇದ್ರು ಎಲ್ಲೋ ಒಂದು ಕಡೆ ಕಷ್ಟ ಆಗ್ಬೋದು. ಆ ನಿಟ್ಟಿನಲ್ಲಿ ನಾನು ನೇರವಾಗಿ ಈ ಸಂದರ್ಭಕ್ಕೆ ಬರ್ತೀನಿ. ಬಹಳ ವಿಶೇಷವಾಗಿ ಕರ್ನಾಟಕದಾದ್ಯಂತ ಲೋಕಸಭಾ ಚುನಾವಣೆಯಲ್ಲಿ ಶಾಸಕರಾಗಿದ್ದಂಥವರು ಲೋಕಸಭಾ ಚುನಾವಣೆಯಲ್ಲಿ ಸ್ಪರ್ಧಿಸಿ ಸಂಸದರಾದ ನಂತರ 3 ಉಪಚುನಾವಣೆಗಳು ಎದುರಾದವು. ಅದರಲ್ಲಿ ಶಿಗ್ಗಾವಿ ಮತ್ತು ಸಂಡೂರು ಜೊತೆಗೆ ಚನ್ನಪಟ್ಟಣ. ಚನ್ನಪಟ್ಟಣ ವಿಧಾನಸಭಾ ಕ್ಷೇತ್ರದ ಉಪಚುನಾವಣೆ ಯಾವ ಮಟ್ಟಿಗೆ ತಲುಪ್ತು ಅಂತ ಅಂದ್ರೆ, ಈ ತರ 10 ಚುನಾವಣೆಗಳನ್ನ, ಕನಿಷ್ಠ 10 ಚುನಾವಣೆಗಳ ಮಾಡುವಂತಹ ಹಣ ಅಲ್ಲಿ ಹರಿದಾಡ್ತು. ಕೇವಲ ಕ್ಷೇತ್ರ ಅಷ್ಟೇ ಅಲ್ಲ, ಜಿಲ್ಲೆ ಅಷ್ಟೇ ಅಲ್ಲ, ರಾಜ್ಯ ಅಲ್ಲ, ರಾಷ್ಟ್ರೀಯ ಮತ್ತು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಚುನಾವಣೆ ಗುರುತಿಸಿಕೊಳ್ಳುವಂಥ ಕೆಲಸವನ್ನ ಈ ಉಪಚುನಾವಣೆ ಎದುರು ಹಾಕಿಕೊಂಡು ಕೆಲಸವನ್ನು ಮಾಡಿದೆ. ಈ ನಿಟ್ಟಿನಲ್ಲಿ ಚುನಾವಣೆ ಹೇಗಾಯಿತು, ಉಪಚುನಾವಣೆ ಯಾಕಾಯಿತು, ಯಾರು ಎಷ್ಟು ಅಂತರದಿಂದ ಗೆಲ್ತಾರೆ, ಅದಕ್ಕೆ ಕಾರಣಗಳೇನು, ಯಾರ್ದಾದ್ರೂ ಮಾತುಗಳು ಅಲ್ಲಿ ತಪ್ಪಿದ್ವಾ, ಸಾಫ್ಟ್ ನೇಚರ್ ಯಾರಿಗಿತ್ತು, ಮತದಾರ ಏನಂತಾನೆ, ಇದೆಲ್ಲವನ್ನ ಒಗ್ಗೂಡಿ ಇವತ್ತು ನಮ್ಮ ಜೊತೆ ಮಾತಾಡಲಿಕ್ಕೆ, ಅವರ ಅಭಿಪ್ರಾಯವನ್ನು ಹಂಚಿಕೊಳ್ಳಿಕ್ಕೆ ಪ್ರಥಮ ದರ್ಜೆ ಗುತ್ತಿಗೆದಾರರ ಸಂಘದ ಅಧ್ಯಕ್ಷರು, PLD ಬ್ಯಾಂಕ್ನ 2 ಬಾರಿಗೆ ಅಧ್ಯಕ್ಷರಾಗಿರುವಂತಹ ಗೋವಿಂದಹಳ್ಳಿ ನಾಗರಾಜ್ ಅವರು, ಇದ್ರ ಜೊತೆಗೆ ಅವರದೇ ಗೋವಿಂದಹಳ್ಳಿ ಗ್ರಾಮದಲ್ಲಿ MPCSನ ಅಧ್ಯಕ್ಷರಾಗಿದ್ದಂಥವರು, ಮತ್ತಿಕೆರೆ VSSN ಅಧ್ಯಕ್ಷರಾಗಿದ್ದಂಥವರು, ಪ್ರಥಮ ದರ್ಜೆ ಗುತ್ತಿಗೆದಾರರಾಗಿದ್ಕೊಂಡು ಗುತ್ತಿಗೆದಾರರ ನಾನು ಒಬ್ಬನೇ ಅಲ್ಲ, ನನ್ನ ಜೊತೆ ಹಲವಾರು ಮಂದಿ ಇದ್ದಾರೆ, ಅವ್ರಿಗೂ ನಾನು ಏನಾದರೂ ಒಂದು ವ್ಯವಸ್ಥೆಯನ್ನು ಕ್ರೋಢೀಕರಿಸಬೇಕು ಅನ್ನೋ ದೃಷ್ಟಿಯಿಂದ ಒಂದಷ್ಟು ಕೆಲಸಗಳನ್ನ ಮಾಡಿರುವಂಥವರು. ಬಹಳ ಮುಖ್ಯವಾಗಿ ಚನ್ನಪಟ್ಟಣದ ವಿಚಾರಕ್ಕೆ ಬಂದರೆ HD ಕುಮಾರಸ್ವಾಮಿ ಅವರ ಬಲಗೈ ಅಂತಾನೆ ಹೇಳ್ಬೋದು. ಯಾವುದೇ ವಿಚಾರ ಆದರೂ ಅಷ್ಟೇ, ಸಂಘಟನೆ ಇರ್ಬೋದು ಮತ್ತಿತರ ವಿಚಾರಗಳಲ್ಲಿರ್ಬೋದು, ಪಕ್ಷದ ದೃಷ್ಟಿಯಿಂದ ಬಲಗೈ ಎನಿಸಿಕೊಂಡಿರುವಂತಹ ಗೋವಿಂದಹಳ್ಳಿ ನಾಗರಾಜ್ ಅವರು ನಮ್ಮ ಜೊತೆ ಇದ್ದಾರೆ. ಸಂಪೂರ್ಣ ಮಾಹಿತಿಯನ್ನು ಅವರು ತಮ್ಮ ಮುಂದೆ ತೆರೆದಿರ್ತಾರೆ. ಸರ್ ನಮಸ್ಕಾರ.
ಸರ್, ನೀವು ಬಹಳಷ್ಟು JDSನಲ್ಲಿ ಗುರುತಿಸ್ಕೊಂಡಂಥವ್ರು. ಈ ಹಿಂದಿನಿಂದಲೂ ಪ್ರಥಮ ದರ್ಜೆ ಗುತ್ತಿಗೆ ಆಧಾರ ಆಗಿಗಿಂತ ಮುಂಚೆ ಸಣ್ಣ ಪುಟ್ಟ ಗುತ್ತಿಗೆದಾರ ಮಾಡ್ತಾ ಇದ್ದಂಥ ಸಂದರ್ಭದಲ್ಲೂ ನೀವು JDSನಲ್ಲಿ ಗುರುತಿಸ್ಕೊಂಡಂಥವ್ರು. ಬೇರೆಯವ್ರದ್ದು ಎಲ್ಲೂ ಹಾರಾಡಲಿಲ್ಲ, ತೂರಾಡಲಿಲ್ಲ. ಇಂಥ ಸಂದರ್ಭದಲ್ಲಿ ಹಲವಾರು ಚುನಾವಣೆಗಳನ್ನ HD ಕುಮಾರಸ್ವಾಮಿ ಅವರು, ಅನಿತಾ ಕುಮಾರಸ್ವಾಮಿ ಅವರು ನಿಂತಹ ಸಂದರ್ಭದ ಜೊತೆಗೆ ಸಾಮಾನ್ಯ ಕಾರ್ಯಕರ್ತರು ಅನ್ನಿಸ್ಕೊಂಡಿದ್ದಂತಹ ಸಿಮ್ಲಿಂ ನಾಗರಾಜ್ ನಿಂತಹ ಸಂದರ್ಭದಲ್ಲಿ ನೀವು ಚುನಾವಣೆಯನ್ನು ಎದುರಿಸಿದ್ರಿ. ಬಹಳ ಮುಖ್ಯವಾಗಿ HD ಕುಮಾರಸ್ವಾಮಿ ಅವ್ರದ್ದು ಅವರದೇ ಮುಖ್ಯಮಂತ್ರಿ ಆಗ್ತಾರೆ ಅನ್ನೋ ವೇವ್ನಲ್ಲಿ ಬಂದಂಥ ಸಂದರ್ಭದಲ್ಲಿ ಅತಿ ಹೆಚ್ಚು ಓಡಾಟ ಮಾಡಿದ್ರಿ. ಆಕಸ್ಮಿಕವಾಗೋ ಅಥವಾ ಯಾವುದೋ ಒಂದು ಚುನಾವಣೆ ಇದನ್ನು ಅನಿತಾ ಕುಮಾರಸ್ವಾಮಿ ಅವರು ಚನ್ನಪಟ್ಟಣದಲ್ಲಿ ಸೋತರು. ಅದು ಹೊರತುಪಡಿಸಿದ್ರೆ ಅವ್ರದೇ ಕುಟುಂಬದ ಕುಡಿ ಈಗ ಉಪಚುನಾವಣೆಗೆ ನಿಂತಿತ್ತು ಸರ್. ಏನು ಅನಿಸುತ್ತೆ ಸರ್ ಚುನಾವಣೆ ನಿಮಗೆ?
ಅದೇ ಚುನಾವಣೆಯಲ್ಲಿ ನಿಖಿಲ್ ಕುಮಾರಸ್ವಾಮಿ ಗೆಲ್ಲೋದು ಅಕ್ಷರ ಸತ್ಯ. ಕಾರಣ ಏನಂದರೆ, ಇಲ್ಲಿ ಚನ್ನಪಟ್ಟಣ ತಾಲೂಕಲ್ಲಿ ನಮ್ಮ ಮಾಜಿ ಪ್ರಧಾನಿ ದೇವೇಗೌಡರು ಮತ್ತು ಮಾಜಿ ಮುಖ್ಯಮಂತ್ರಿಗಳು ಕುಮಾರಸ್ವಾಮಿಯವರು ಮಾಡಿರ್ತಕ್ಕಂಥ ಜನಪ್ರಿಯ ಕಾರ್ಯಕ್ರಮಗಳು. ಯಾಕೆಂದರೆ 95-96ರಲ್ಲಿ ದೇವೇಗೌಡರು ಇಲ್ಲಿ CM ಆಗಿದ್ದಂಥ ಸಂದರ್ಭದಲ್ಲಿ ಚನ್ನಪಟ್ಟಣದ ರಾಮನಗರ ಜೋಡಿ ರಸ್ತೆ ಇರ್ಬೋದು, ಚನ್ನಪಟ್ಟಣ ರಾಮನಗರಕ್ಕೆ ಕಾವೇರಿ ಕುಡಿ ನೀರು ಯೋಜನೆ ಇರ್ಬೋದು, ಹಾಗೆ ಇಗ್ಗಲೂರು ಬ್ಯಾರೇಜ್ ಇರ್ಬೋದು, ಇವೆಲ್ಲ ಜನಪ್ರಿಯ ಕಾರ್ಯಕ್ರಮಗಳನ್ನ ಅವ್ರು ಮಾಡಿದರು. ಅದು ಮುಂದುವರೆದ ಭಾಗವಾಗಿ ಕುಮಾರಸ್ವಾಮಿಯವರು ಮುಖ್ಯಮಂತ್ರಿ ಆದಂಥ ಸಂದರ್ಭದಲ್ಲಿ ಚನ್ನಪಟ್ಟಣದಲ್ಲಿ ಏನು ಶಾಲಾ ಕಾಲೇಜುಗಳು ಕುರಿ ದೊಡ್ಡಿತರಾಗಿದ್ದವು, ಫಸ್ಟ್ ಗ್ರೇಡ್ ಕಾಲೇಜ್ ಇರ್ಬೋದು, ಜೂನಿಯರ್ ಕಾಲೇಜ್ ಇರ್ಬೋದು, ಗರ್ಲ್ಸ್ ಕಾಲೇಜ್ ಇರ್ಬೋದು, ಮತ್ತು ಹಳ್ಳಿ ಕಡೆ ಹಳ್ಳಸಂದ್ರ ಸ್ಕೂಲ್ ಇರ್ಬೋದು, ಮತ್ತು ಆಸ್ಪತ್ರೆಗಳು ಅಕ್ಕೂರು ಇರ್ಬೋದು, ಇಗ್ಗಲೂರು ಇರ್ಬೋದು, ಮತ್ತು ವೆಟರ್ನರಿ ಹಾಸ್ಪಿಟ್ಲ್ಗಳು, ಮತ್ತು ಎಲ್ಲ ಗ್ರಾಮೀಣ ಭಾಗದ ರಸ್ತೆಗಳು, ಮತ್ತು ಆ ದೇವೇಗೌಡರು ಮಾಡಿದಂಥ ಬ್ಯಾರೇಜ್ಗೆ ನೀರಿನ ಅಭಾವ ಆಗದೇ ಇರಲಿ ಅಂತೇಳಿ ಸತ್ಯಗಾಲ ಯೋಜನೆಯಿಂದ 580 ಕೋಟಿ ಶಾಶ್ವತ ನೀರಾವರಿ ಮಾಡಬೇಕು ರಾಮನಗರ ಜಿಲ್ಲೆಗೆ ಅಂತೇಳಿ 580 ಕೋಟಿ ಮಾಡಿಕೊಟ್ರು. ಜೊತೆಗೆ 25,000 ಕೋಟಿ ರೈತರ ಸಾಲ ಮನ್ನಾ ಮಾಡಿದ್ರು. ಇವೆಲ್ಲ ಜನಪ್ರಿಯ ಕಾರ್ಯಕ್ರಮಗಳು ಕುಮಾರಸ್ವಾಮಿಯವರಿಗೆ ಶ್ರೀರಕ್ಷೆ. ಹಾಗಾಗಿ ಅವರ ಕುಡಿ ನಿಖಿಲ್ ಕುಮಾರಸ್ವಾಮಿಯವರಿಗೆ ಚನ್ನಪಟ್ಟಣ ಜನ ಆಶೀರ್ವಾದ ಮಾಡಿದ್ದಾರೆ. ಅವ್ರು ಗೆಲ್ಲಿದ್ರೆ ಯಾವುದೇ ವಿಧವಾದ ಅನುಮಾನ ಇಲ್ಲ.
ಅಂದರೆ ನೀವು ಹೇಳ್ತಾ ಇದ್ದೇನು ಅಂತ ಅಂದರೆ, ಕುಮಾರಸ್ವಾಮಿ ಮತ್ತು ದೇವೇಗೌಡ ಕುಟುಂಬ ರೈತರ ಪರವಾಗಿ ನಿಂತರು, ಹಲವಾರು ಆಸ್ಪತ್ರೆಗಳನ್ನ ಕಟ್ಟಿದ್ರು. ಬಹಳ ಮುಖ್ಯವಾಗಿ ಇವತ್ತು ಬೇಕಾಗಿರುವಂಥದ್ದು ಶಿಕ್ಷಣ.
ಶಿಕ್ಷಣ
ಶಿಕ್ಷಣಕ್ಕೆ CM ಆಗಿದ್ದಂಥ ಸಂದರ್ಭದಲ್ಲಿ ಚನ್ನಪಟ್ಟಣ ಅತಿ ಹೆಚ್ಚು ಒತ್ತು ಕೊಟ್ಟರು. ಸೊ ರೋಗ ರುಜಿನಗಳು
ಹಾಸ್ಪಿಟ್ಲ್ಗಳು
ಯಾವುದೇ ರೀತಿಯಾದಂಥ ತೊಂದರೆಗೆ ಈಡಾಗಬಾರ್ದು ಜನರು ಅನ್ನೋ ದೃಷ್ಟಿಯಿಂದ ಆಸ್ಪತ್ರೆಗಳನ್ನ ಒಂದು ಉನ್ನತ ಮಟ್ಟಕ್ಕೆ ಏರಿಸಿದ್ರು. ಹಾಗಾಗಿ ತುಂಬ ಅವ್ರ ಕೆಲಸ ಮಾಡಿರೋದ್ರಿಂದ ದೇವೇಗೌಡರು ಇಗ್ಗಲೂರು ಬ್ಯಾರೇಜ್ ಕಟ್ಟುತ್ತವಿಂದ ಹಿಡಿದು ಕುಮಾರಸ್ವಾಮಿ ಅವರು ಶಿಕ್ಷಣಕ್ಕೆ ಮತ್ತು ಆರೋಗ್ಯಕ್ಕೆ ಒತ್ತು ಕೊಟ್ಟಿದ್ದರಿಂದ ನಿಖಿಲ್ ಕುಮಾರಸ್ವಾಮಿ ಗೆಲ್ತಾರೆ ಅಂತ ಹೇಳ್ತಾರೆ.
ಖಂಡಿತ.
ಸೊ ಉಪಚುನಾವಣೆಗೆ ಸಂಬಂಧಪಟ್ಟಾಗ ನೀವು ತಾಲೂಕಿನಾದ್ಯಂತ ಓಡಾಡಿದ್ದೀರಿ, ಒಂದು ಸೆಕೆಂಡ್ರಿ. ಆದರೆ ಹಲವಾರು ನಾಯಕರು ಈ ಚುನಾವಣೆ ತೊಡಗಿಸ್ಕೊಂಡಿದ್ರು. ತಾವು ಯಾವ ಭಾಗವನ್ನು ಆಯ್ದುಕೊಂಡಿದ್ರಿ? ಚುನಾವಣೆ ನಾನು ಎದುರಿಸ್ತೀನಿ, ನಾನು ನಿಖಿಲ್ಗೆ ಹೆಚ್ಚು ಮತ ತಂದು ಕೊಡ್ತೀನಿ ಅಂತ ಕ್ಷೇತ್ರ ಯಾವ್ದು ಆಯ್ಸ್ಕೊಂಡಿದ್ರಿ?
ನನಗೆ ಕಳೆದ ಬಾರಿ 2023ರಲ್ಲಿ ನಮ್ಮ ಏನು ಹೊಂಗನೂರು ಜಿಲ್ಲಾ ಪಂಚಾಯತ್ ವ್ಯಾಪ್ತಿಯಲ್ಲಿ ನಮ್ಮ JDS ಪರವಾಗಿ ಕೆಲಸ ಮಾಡ್ತಾಯಿದ್ದಂಥ ಕೆಲವು ಮುಖಂಡರುಗಳು ಪಕ್ಷ ತೊರೆದ ದೆಸೆಯಿಂದ ಅಲ್ಲಿ ನಮಗೆ ಅಲ್ಲಿ ಒಂದು ಏನು ನೇತೃತ್ವ ವಹಿಸ್ಕೊಂಡು ಕೆಲಸ ಮಾಡೋಕ್ಕೆ ನನಗೆ ಅಲ್ಲಿ ಕುಮಾರಣ್ಣವರು ನನಗೆ ಸೂಚಿಸಿದ್ರು, ಆ ಭಾಗದಲ್ಲಿ ಸೂಕ್ತ ಅಂತೇಳಿ ನಾನು ಆಯ್ಕೆ ಮಾಡಿಕೊಂಡಿದ್ದೆ. ಆವಾಗ ನಾನು ಒಳ್ಳೆ ರಿಸಲ್ಟ್ ತಂದುಕೊಟ್ಟೆ. ಹಂಗಾಗಿ ಚನ್ನಪಟ್ಟಣದಲ್ಲಿ ಟೋಟ್ಲಿ ಏನೀಗ 5 ಜಿಲ್ಲಾ ಪಂಚಾಯತಿಲಿ ಅದೊಂದು ವೀಕು ಜಿಲ್ಲಾ ಪಂಚಾಯತಿ JDSಗೆ ಕಡಿಮೆ ಮತ ಬರುವಂಥದ್ದು, ಅಲ್ಲಿ ಎಫರ್ಟಾಗಿ ಕೆಲಸ ಮಾಡಬೇಕು ಅಂತೇಳಿ ನನ್ನ ಮೇಲೆ ನಂಬಿಕೆ ಇಟ್ಟು ಕುಮಾರಣ್ಣ ವಹಿಸಿದ್ರು ಕೆಲಸನ. ನಾನು ಅದಕ್ಕೆ ಧಕ್ಕೆ ಬರದಂಗೆ ನಡ್ಕೊಂಡೆ.
ಸರ್, ಹೊಂಗನೂರು ಜಿಲ್ಲಾ ಪಂಚಾಯತಿ ಅಂತ ಅಂದಾಗ ವೀಕ್ ಅಂತ ಹೇಳ್ತೀರಿ ನೀವು, JDS ಮಾತ್ರ ವೀಕು. ಅದಕ್ಕೆ ಕಾರಣ ಏನಂತ ಅಂದರೆ ನನಗೆ ಅನಿಸಿರೋ ಪ್ರಕಾರ ಚನ್ನಪಟ್ಟಣ ಮತ್ತು ಕೋಡಂಬಳ್ಳಿನ ಹೊರತುಪಡಿಸಿದ್ರೆ ಅತಿ ಹೆಚ್ಚು ಮುಸ್ಲಿಮ್ಸ್ ಇರುವಂಥ ಪ್ರದೇಶ ಒಂದು ಕಡೆ, ಮತ್ತು ಅರಸು ಜನಾಂಗ ಇರುವಂಥ ಒಂದು ಕಡೆ. ಸೊ ಅರಸು ಜನಾಂಗ ಮತ್ತು ಮುಸ್ಲಿಮ್ಸ್ ಎರಡೂ ನಿಮಗೆ ವೀಕ್ ಅನ್ನಿಸುತ್ತಾ?
ಈ ಸಲ ಹಂಗನ್ನಿಸ್ಲಿಲ್ಲ. ಅರಸು ಜನಾಂಗದಲ್ಲಿ ನಮಗೇನು ನಮ್ಮ ಮೈಸೂರು ಮಹಾರಾಜರು ಯದುವೀರ ಒಡೆಯರು ಬಂದ ಮೇಲೆ ಅರಸು ಜನಾಂಗದಲ್ಲಿ ಸ್ವಲ್ಪ ಟರ್ನ್ ಆಯಿತು, ಸ್ವಲ್ಪ ಅಲ್ಲಿ ನಮ್ಗೆ ಅನುಕೂಲ ಆಗಿದೆ. ಯಾಕೆ ಸ್ವಲ್ಪ ಏನಂದ್ರೆ ಅಲ್ಲಿ ಹಿಂದುಳಿದ ವರ್ಗದವರು ಜಾಸ್ತಿ ಇರುವಂಥದ್ದು, ಬೆಸ್ತರು, ತಿಗಳರು, ಕುರುಬರು, SC ST ಜನಾಂಗದವರು, ಏನೋ ನಮ್ಮ ಗೌಡ ಸಮಾಜಕ್ಕಿಂತ ಹಿಂದುಳಿದ ವರ್ಗದವರು ಜಾಸ್ತಿ ಇರೋ ದೆಸೆಯಿಂದ ಅಲ್ಲಿ ನಮಗೆ ಅದು ಕಾಂಗ್ರೆಸ್ಗೆ ಯಾವಾಗಲೂ ಒಂದು ಸ್ವಲ್ಪ ಅದು ರಿಸರ್ವೇಷನ್ ಓಟ್ ಅಂತ ಮಾಡ್ಕೊಂಡಿದ್ರು, ಆಗ್ತಾಯಿದ್ರು.
ಪ್ಲಸ್ ಆಗ್ತಾ ಇತ್ತು, ನಿಮಗೆ ಮೈನಸ್ ಆಗ್ತಿತ್ತು.
ಈ ಸಲ ಏನಿದೆ, ನಿಖಿಲ್ ಕುಮಾರಸ್ವಾಮಿಯವರು ಯೂತ್ಸು, ಅವ್ರು 2 ಬಾರಿ ಸೋತವ್ರೆ, ಮುಂದೆ ಇವರು ಭವಿಷ್ಯದ ನಾಯಕ, ಇಲ್ಲಿ ನಾವು ಗೆಲ್ಸೋದೇ ಆದರೆ ಚನ್ನಪಟ್ಟಣನ ಅವರು ಉಸಿರುವರೆಗೂ ನೆನೆಸ್ಕೋತಾರೆ ಅಂತೇಳಿ ಜನ, ಅವರು ಏನೋ ಯೂತ್ಸ್ ಇರ್ಬೋದು, ವಿದ್ಯಾವಂತರಿರ್ಬೋದು, ಪ್ರಜ್ಞಾವಂತರು ಎಲ್ಲ ಸೇರಿ ಅವ್ರಿಗೆ ಮತ ಚಲಾವಣೆ ಮಾಡವ್ರೆ. ಅದರಿಂದ ನಿಖಿಲ್ ಕುಮಾರಸ್ವಾಮಿ ಅವರು ಗೆಲ್ಲೋದ್ರಲ್ಲಿ ಯಾವುದೇ ವಿಧವಾದ ಅನುಮಾನ ಇಲ್ಲ.
ಅಂದರೆ ಹೊಂಗನೂರು ಜಿಲ್ಲಾ ಪಂಚಾಯತಿನಲ್ಲಿ ಇದುವರೆಗೂ ಕಾಂಗ್ರೆಸ್ ಬೆಂಬಲಿತವಾಗಿದ್ದಂಥ ಮತಗಳು ಈ ಬಾರಿ ನೀವು ತುಂಬ ಶ್ರಮಪಟ್ಟು ಶ್ರಮ ವಹಿಸಿ ಕಳೆದ 2023 ಚುನಾವಣೆ ಮತ್ತು 2024 ಉಪಚುನಾವಣೆಯಲ್ಲಿ ಟರ್ನ್ ಮಾಡಿದಿರಿ ಅಂತ ಹೇಳ್ತಾ ಇದ್ದೀರಿ.
ನಾವು ಅಂತ ಹೇಳೋದಿಲ್ಲ ನಾನು, ಅದು ಟರ್ನ್ ಮಾಡಬೇಕಾದ್ರೆ ಒಟ್ಟಾರೆ ಕುಮಾರಸ್ವಾಮಿ ಅವರ ಒಂದು ಜನಪ್ರಿಯ ಕಾರ್ಯಕ್ರಮಗಳು, ಅವ್ರ ಯೋಜನೆಗಳು, ಅವ್ರು ಮಾಡಿರುವಂಥ ಕೆಲಸ ಕಾರ್ಯಗಳು ಎಲ್ಲ ಸೇರಿಸಿ ಅದನ್ನು ಜನಗಳಿಗೆ ಮನದಟ್ಟು ಮಾಡಿ ತಲುಪಿಸಿದ್ದೀವಿ.
ಒಟ್ಟಾರೆ
ಏನು ಕುಮಾರಣ್ಣವರ ಇಂಥ ಕಾರ್ಯಕ್ರಮಗಳನ್ನ ತಲುಪಿಸಿದ್ದೀವಿ, ಅದರಿಂದ ಅವ್ರಿಗೆ ಹೆಚ್ಚಿನ ಮತಗಳು ಬಂದಿದೆ.
ಹೊಂಗನೂರು ಜಿಲ್ಲಾ ಪಂಚಾಯತಿನಲ್ಲಿ ನೀವು ಎಷ್ಟು ಲೀಡ್ ತಗೋಬೋದು ಸರ್?
ಸರ್, ಹೊಂಗನೂರು ಜಿಲ್ಲಾ ಪಂಚಾಯತಿಲಿ ನಮಗೆ ಉದ್ದಕ್ಕೂ ಕಳೆದ ಬಾರಿಯಿಂದ ಅವರು ಒಂದು 5,000 6,000 ಯೋಗೇಶ್ವರ್ ಲೀಡ್ ಬರುತ್ತೆ ಅಂತ ಹೇಳ್ತಿದ್ರು ನಮ್ಮ ಎದುರಾಳಿ. ಈ ಸಲ ನಾವು 1,000 ಲೀಡ್ ತಗೋಬೋದು ಸರ್.
1,000 ಲೀಡ್ ತಗೋತೀರಿ.
1,000 ಲೀಡ್
ಅಲ್ಲ, ನೀವು 5,000 ಯೋಗೇಶ್ವರ್ ಅವರಿಗೆ ಲೀಡ್ ಬರ್ತಾ ಇದ್ದಂಥ ಕ್ಷೇತ್ರದಲ್ಲಿ 1,000 ಲೀಡ್ ತಗೋತೀವಿ ಅಂತ ಅಂದ್ರೆ ಅದು 12,000ಕ್ಕೆ ಸಮ ಲೆಕ್ಕಾಚಾರಕ್ಕೆ ಬಂದ.
ಅಂತಾದ್ರೆ ಅದನ್ನು ತಿಳಿದು 1,000 ಲೀಡ್ ತಗೋತೀವಿ. ಜೊತೆಗಲ್ಲಿ ಹೊಂಗನೂರಲ್ಲಿ 800 ಮತ ಮುಸ್ಲಿಮ್ಸ್ ಇದೆ, ಮೆಹಂದಿ ನಗರದಲ್ಲಿ 1,400 ಇದೆ, ಒಟ್ಟು 2,200 ಮುಸ್ಲಿಮ್ಸ್ ಮತ ಇದೆ. ಈಗ ನಾವು ಕಂಡಂಗೆ ಮುಸ್ಲಿಮ್ಸ್ ಮತ ಇವು ಸ್ವಲ್ಪ ಮ್ಯಾಕ್ಸಿಮಮ್ಮು ಕಾಂಗ್ರೆಸ್ಗೆ ಇವತ್ತೇನೋ ಅವರು ಕಾಂಗ್ರೆಸ್ನವರು ಬರೀ ಮುಸ್ಲಿಮ್ಸ್ ಒಂದೇ ವರ್ಗನ ಓಲೈಸ್ತಾ ಇದ್ದಾರಲ್ಲ, ಅದರಿಂದ ಸ್ವಲ್ಪ ಅವ್ರ ಪರವಾಗಿ ಮುಸ್ಲಿಮ್ಸು ಒಲವಿದೆ. ನಾವು ಅದನ್ನೆಲ್ಲ ಮೆಟ್ಟಿ ನಾವು ಲೀಡ್ ತಗೋಬೇಕು ಅಂತ ಸ್ವಲ್ಪ ಕಷ್ಟ ಆಗಿದೆ, ಆದರೂ ತಗೊಳ್ತೀವಿ ಸರ್.
ಅದೇ ಹೊಂಗನೂರು ಜಿಲ್ಲಾ ಪಂಚಾಯತಿಯಲ್ಲಿ ಸರ್ ತಿಗಳ ಸಮುದಾಯ ಇದೆ.
ಹೌದು ಸರ್.
ತಿಗಳ ಸಮುದಾಯ ನಾನು ಗಮನಿಸಿದಂತೆ, ನಾನು ಒಂದು ಸ್ವಲ್ಪ ಗ್ರೌಂಡ್ ರಿಪೋರ್ಟ್ ಮಾಡಿದಂಥ ಸಂದರ್ಭದಲ್ಲಿ, ಕೆಮಿಸ್ಟ್ರಿ ಅಂತ ಲೆಕ್ಕ ಹಾಕೊಂಡಂಥ ಸಂದರ್ಭದಲ್ಲಿ ವಕ್ಫ್ ಏನು ವಕ್ಫ್ ಬೋರ್ಡ್ ಇದೆ, ತಿಗಳ ಸಮುದಾಯದವರ ಪಹಣಿನಲ್ಲಿ ಹೆಸರು ಕೂರ್ತು, ಬಹುತೇಕ ಬೇರೆ ಎಲ್ಲ ಸಮುದಾಯಕ್ಕಿಂತ ಹೆಚ್ಚು ಅಲ್ಲಿ ಕೂರ್ತು. ಆ ಹಿನ್ನೆಲೆಯಲ್ಲಿ ಏನಾದರೂ ಕಾಂಗ್ರೆಸ್ನ ಬಿಟ್ಟು, ಅಂದರೆ CP Yogesh ಅವರನ್ನು ಬಿಟ್ಟು ನಿಮ್ಮ JDSಗೆ ಅಥವಾ NDA ಮೈತ್ರಿಕೂಟಕ್ಕೆ ಬಲ ತಂದಿದೆಯಾ?
ಇಲ್ಲ ಸರ್, ಅದು ಜನಗಳಿಗೆ ಅಷ್ಟು ತಲುಪಲಿಲ್ಲ ಅದು. ಆ ವಿಚಾರ ಏನೋ ಜನಗಳಿಗೆ ಒಕ್ಸಿಂದ ಕಾಂಗ್ರೆಸ್ಸಿಂದ ಹಿಂಗೆ ಮಾಡಿದ್ದಾರೆ, ಹಿಂಗಾಗಿದೆ ಅಂತೇಳಿ ಅವ್ರಿಗೆ ಕರೆಕ್ಟಾಗಿ ಏನು ಸಮಸ್ಯೆ ಅಂತ ಅವ್ರ ಜನಗಳು ತಲುಪಿಲ್ಲ ಸರ್ ಇನ್ನೂ ಅದು.
ಅಂದರೆ ಒಟ್ಟಾರೆ ಚನ್ನಪಟ್ಟಣ ತಾಲೂಕಿನಲ್ಲಿ ವಕ್ಫುದು ಸಹ ಒಂದಷ್ಟು ಮತಗಳು ನಿಮಗೆ JDSಗೆ ಬರಲಿಕ್ಕೆ ಕಾರಣ ಆಗಿದೆ ಅಂತ ಹೇಳ್ತೀರಿ, ವಕ್ಫೇಸು.
ಹೌದು ಹೌದು ಸರ್.
ಹಾಗೆ ಸರ್, ಚನ್ನಪಟ್ಟಣ ಬಹುತೇಕ ನೀವು ಇಡೀ ಕ್ಷೇತ್ರವನ್ನು ತಗೊಂಡ್ರೆ ಚನ್ನಪಟ್ಟಣವನ್ನು ನಿರ್ಧಾರ ಮಾಡೋದು ನಿರ್ಣಾಯಕ ಅನ್ನತ್ತೆ ಒಂದು ಭಾಗ, ಇನ್ನೊಂದು ಭಾಗ ಮುಸ್ಲಿಮ್ಸ್ ಮತ ನಿರ್ಣಾಯಕ ಅಂತಾರೆ. ಈ ಬಾರಿ ಚುನಾವಣೆಯಲ್ಲಿ ಮುಸ್ಲಿಮ್ಸ್ ಮತ JDSಗೆ ಖಂಡಿತವಾಗ್ಲೂ ಬಂದಿರುತ್ತೆ ಅಂತೀರಾ?
ನಾನು ಒಂದು 5,000 ರಿಂದ 6,000 ಬಂದಿದ್ದೀನಿ ನಂಬ್ಕೊಂಡಿದ್ದೀವಿ ಸರ್. ಆದರೆ ಅದು 24 3ನೇ ತಾರೀಕು ಗೊತ್ತಾಗುತ್ತೆ ಏನು ಅಂತ ಸರ್. ಅದು
ನಿಮ್ಮಲ್ಲಿ JDSನವರೆಲ್ಲ ಸೇರಿಕೊಂಡು ಮುಸ್ಲಿಮ್ಸ್ ವಾರ್ಡ್ಗಳಲ್ಲಿ ಏನು 31 ವಾರ್ಡಲ್ಲಿ 11 ವಾರ್ಡಕ್ಕೂ ಹೆಚ್ಚು ಮುಸ್ಲಿಮ್ಸರಿದ್ದಾರೆ. ಮುಸ್ಲಿಂ ಸಮುದಾಯದಲ್ಲಿ ABC plan ಅಂತ ಮಾಡಿದ್ರಿ ಅಂತ ಒಂದು ಗಮನಕ್ಕಿದೆ. ABC ಪ್ಲಾನಲ್ಲಿ ಒಂದಷ್ಟು ಮತಗಳನ್ನೇ ಹಾಕಿಸ್ಲಿಲ್ಲ ಅಂದರೆ I mean, so ಅವ್ರು ಎಲ್ಲೋದ್ರೂ ಒಂದೇ ಹಾಕ್ತಾರೆ. ಹಾಗಾಗಿ ಆ ಮತವನ್ನೇ ಹಾಕ್ತೆ ಹೋದರೆ ನಾವು ಕನಿಷ್ಠ 2,000 ಅಥವಾ 3,000 ಮತ ಹಾಕಲಿಲ್ಲ ಅಂದ್ರೆ 6,000ಕ್ಕೆ ಸಮ ಅನ್ನೋ ಪ್ಲಾನ್ ನಾನು ನಿಮ್ಮಲ್ಲಿ ಸಕ್ಸಸ್ ಆಯಿತು ಅಂತ ಕೇಳ್ಪಟ್ಟೆ.
ಅದು ಆಗಿದೆ ಸರ್, ಸಿಕ್ಸ್ ಆಗಿದೆ ಸರ್ ಅದು. ಹೌದು ಸರ್.
ಒಟ್ಟಾರೆ ಚನ್ನಪಟ್ಟಣ ಕ್ಷೇತ್ರ, ಚನ್ನಪಟ್ಟಣ ಟೌನಿಗೆ ಸಂಬಂಧಪಟ್ಟಾಗೆ ನೀವು ಎಷ್ಟು ಲೀಡ್ ತೊಗೋತೀರಾ ಈ ಸಾರಿ ಮುಸ್ಲಿಮ್ಸ್ ಮತವನ್ನು ಸೇರಿಸ್ಕೊಂಡು?
ಓವರಾಲ್ ಈಕ್ವಲ್ ಮಾಡ್ತೀವಿ ಸರ್ ನಾವು, ಈಕ್ವಲ್ ಮಾಡ್ತೀವಿ ಸರ್ ನಾವು.
ಈಕ್ವಲ್ ಮಾಡ್ತೀರಿ. ಸೊ ಗ್ರಾಮೀಣ ಭಾಗದಲ್ಲಿ ಜಮೀರ್ ಅಹಮದ್ ಹೇಳಿದಂಥ ಹೇಳಿಕೆಯಿಂದ ಗ್ರಾಮೀಣ ಪ್ರದೇಶದಲ್ಲಿ ಮತದ ಸಂಖ್ಯೆ ಜಾಸ್ತಿ ಆಯಿತು, ಮತದಾರರ ಸಂಖ್ಯೆ ಜಾಸ್ತಿ ಆಯಿತು. ಅದರಲ್ಲಿ ವಿಶೇಷವಾಗಿ ಬೆಂಗಳೂರಿನ ನಿವಾಸಿಗಳು, ಅಂದರೆ ಇಲ್ಲಿಯೇ ಮತದಾರರಿಗೆ ಇದ್ಕೊಂಡು ಬೆಂಗಳೂರಿನಲ್ಲಿರುವಂಥವ್ರು ಮತ್ತು ಬೆಂಗಳೂರಿಗೆ ಅಪ್ ಡೌನ್ ಮಾಡ್ತಿದ್ದಂಥವ್ರು, ಇದು ಸಾರ್ವತ್ರಿಕ ಚುನಾವಣೆ ಅಲ್ಲ, ರಜೆಗಳಿರಲಿಲ್ಲ, ಹೋಗದೇರು ಆಗುತ್ತೆ ಅನ್ನುವಂಥ ಇದ್ದವರಲ್ಲ.
ಹೌದು ಸರ್.
ಜಮೀರ್ ಅಹಮದ್ ಹೇಳಿಕೆ ಕೇಳಿದ ನಂತರ ಗ್ರಾಮೀಣ ಭಾಗದಲ್ಲಿ ಮತ ಎಣಿಕೆ ಮತದಾರರ ಸಂಖ್ಯೆ ಜಾಸ್ತಿ ಆಯಿತು ಅಂತ ಹೇಗೆ?
ಹೌದು ಸರ್, ಹೌದು ಸರ್, ಆಗಿದೆ ಸರ್. ಯಾಕೆಂದರೆ ಜಮೀರ್ ಅಹಮದ್ದು ಏನು ಮಾತಾಡ್ತೀನಿ ಅಂತ ಅವ್ರಿಗೆ ಅರ್ಥ ಆಗೋದಿಲ್ಲ. ಅವ್ರು ಇಷ್ಟ ಬಂದಂಗೆ ಲೂಸ್ ಟಾಕ್ ಸ್ಟೇಟ್ಮೆಂಟು. ಅವರು ಏನೊಬ್ಬ ಮಂತ್ರಿಯಾಗಿದ್ದಾರೆ ಈ ಸರ್ಕಾರದಲ್ಲಿ, ಅವರು ಮಂತ್ರಿ ಆಗೋಕ್ಕೂ ನಾಲಾಯಕ್ ಅವರು. ಈ ಥರ ಲೂಸ್ ಟಾಕ್ ಸ್ಟೇಟ್ಮೆಂಟ್ ಕೊಟ್ಟು ಕೊಟ್ಟು ತಿರ್ಗಾ ಅವರು ಈ ಪ್ಲಸ್ ಏನಿಲ್ಲ, ತಿರ್ಗಾ ಅಲ್ಲಿ ಅವ್ರ ಏರಿಯಾದಲ್ಲಿ ಹೋಗಿ ಬೇಕಾದಷ್ಟು ದುಡ್ಡು ಖರ್ಚು ಮಾಡಿ ಹೊಳೆಹರಿಸಿ ಎಲೆಕ್ಷನ್ ಮಾಡಿದಾರಲ್ಲ, ಈ ಸ್ಟೇಟ್ಮೆಂಟ್ ಇಲ್ಲಿ ಕೊಟ್ಟರು.
ಅಲ್ಲ, ಅದು ನಿಮಗೆ ಪಕ್ಷಕ್ಕೆ ಪ್ಲಸ್ ಆಯ್ತಲ್ಲ ಈಗ. ಹೌದು,
ಅಲ್ಲಿ ಅವರು ಏನು ಅವರ ಮುಸ್ಲಿಮ್ಸ್ ಕಮ್ಯುನಿಟಿ ಏನಿತ್ತು ಆ ಸಮುದಾಯಕ್ಕೆ ದುಡ್ಡನ್ನು ಒಳೆನೇ ಎರಿಸಿದ್ರು ಅವರು. ದುಡ್ಡನ್ನು ಒಳೆನೇ ಎರಿಸಿ ಎಲ್ಲೂ ಹೊರಗಡೆ ಹೋಗದೇ ಕೆಲಸ ಮಾಡಿದ್ರಲ್ಲಿ.
ಅಲ್ಲ, ಅವರ ಹೇಳಿಕೆಯಿಂದ ಗ್ರಾಮೀಣ ಭಾಗದಲ್ಲಿ ಮತದಾರರ ಸಂಖ್ಯೆ ಜಾಸ್ತಿ, JDS plus ಆಯಿತು ಅನ್ನೋ ಮಾತಿದೆ.
ಸೊ ಕೆಲವೊಂದು ಎಲ್ಲ ಆಗಿದೆ, ಅದು ಎಲ್ಲರಿಗೂ ಅದು ಮುಟ್ಟಿಲ್ಲ ಸರ್, ಅದು ಎಲ್ಲರಿಗೂ ಗಮನಕ್ಕೂ ಬಂದಿಲ್ಲ ಅದು.
ಎಲ್ಲರಿಗೂ ಮುಟ್ಟಿಲ್ಲ. ಹತ್ತತ್ರ 89%, 88.81%.
ಹೌದು ಸರ್, ಎಲ್ಲರಿಗೂ ಮುಟ್ಟಿಲ್ಲ ಸರ್ ಅದು. ನಮ್ಮವ್ರೇನು ಎಲೆಕ್ಷನ್ ಮಾಡಬೇಕು ಅಂತ ಬ್ಯುಸಿ ಇದ್ದರೆ ಹೊರತು ಸೋಷಿಯಲ್ ಮೀಡಿಯಾಲಿ TV ಮುಂಚೆ ಎಲ್ಲ ಕೂತ್ಕೊಂಡೋದು ಭಾಳ ಕಡಿಮೆ, ಒಂದು 4-5 ದಿವಸ ಇದ್ದಂಗೆ. ಯಾರಿಗೂ ಫ್ರೀ ಇಲ್ಲ, ಅವ್ರವ್ರ ಕೆಲಸ ಅವ್ರವ್ರಲ್ಲಿ ಅವ್ರವ್ರ ಮನೆ ಕೆಲಸ ಮಾಡ್ದಂಗೆ ಅವ್ರ ಪಾರ್ಟಿ ಕೆಲಸ ಮಾಡ್ತಾಯಿದ್ದಾರೆ ಸರ್ ಪ್ರತಿಯೊಬ್ಬರು ಸರ್.
ಈ ಬಾರಿ ಚುನಾವಣೆ, ಉಪಚುನಾವಣೆ JDS ಮೈ ಕೊಡುವೆ ಎದ್ದುತ್ತಾ ಅಂತ, ಕೇವಲ ಕಾರ್ಯಕರ್ತರು ಅಷ್ಟೇ ಮೈ ಕೊಡುವೆ ಎದ್ದುತ್ತಂತ ಸಂದರ್ಭದಲ್ಲಿ ವರಿಷ್ಠರು ಇನ್ಕ್ಲೂಡ್ HD ಕುಮಾರಸ್ವಾಮಿ ಅವರು ಎಲ್ಲವನ್ನ ಬಿಟ್ಟು ಈ ಚುನಾವಣೆಗೆ ದುಡಿದಿದ್ದಾರೆ.
ಖಂಡಿತ ಮಾಡಿದ್ದಾರೆ ಸರ್.
ಏನನ್ಸುತ್ತೆ ಈ ಚುನಾವಣೆ, ಹಿಂದಿನ ಚುನಾವಣೆಗಳಿಗೆ ಹೋಲಿಸ್ಕೊಂಡ್ರೆ ಈ ಚುನಾವಣೆ ಏನನ್ಸುತ್ತೆ ನಿಮಗೆ?
ಸರ್ ಆ್ಯಕ್ಚುಲಿ ನಿಖಿಲ್ ಕುಮಾರಸ್ವಾಮಿ ಅವ್ರಿಗೆ ಈ ಚನ್ನಪಟ್ಟಣದಲ್ಲಿ ಸ್ಪರ್ಧೆ ಮಾಡಬೇಕು ಅಂತ ಆಸೆ ಇರಲೇ ಇಲ್ಲ, ಅವ್ರ ಆಕಾಂಕ್ಷಿನೂ ಅಲ್ಲ. ನಾಳೆ ಲಾಸ್ಟ್ ಡೇ ಚುನಾವಣೆಗೆ ನಾಮಪತ್ರ ಸಲ್ಲಿಸೋದು ಅನ್ನುವಾಗ ಹಿಂದಿನ ದಿವಸ ಕುಮಾರಣ್ಣವರು ಮತ್ತು HD ದೇವೇಗೌಡರು ಸೇರಿ ನೀನು ನಿಂತ್ಕೊಳ್ಳೇಬೇಕಣಪ್ಪ, ಯಾಕೆ ಅಂದರೆ ಚನ್ನಪಟ್ಟಣದಲ್ಲಿ ನಮ್ಮ ಕಾರ್ಯಕರ್ತರ ಉಳಿವಿನ ಪ್ರಶ್ನೆ. ಯಾಕೆ ಯೋಗೇಶ್ವರು ಕಾಂಗ್ರೆಸ್ಗೆ ಹೋದ್ಮೇಲೆ ನಾವು ಬೇರೆ ಏನೋ ಸಾಮಾನ್ಯ ಕಾರ್ಯಕರ್ತರು ಕೊಟ್ಟರೆ ಗೆಲ್ಲುವಾಗ ಇವ್ರು ಬಂದರು ಎಲೆಕ್ಷನ್ ಟ್ರಫ್ ಅದೇ ಅಂತ ಹೇಳ್ಬಿಟ್ಟು ಬೇರೆ ಕೊಟ್ಟರು ಅಂತ ಒಂದು ಕೆಟ್ಟ ಭಾವನೆ ಬರುತ್ತೆ. ನಾವು ತಾಲೂಕಲ್ಲಿ ಕಾರ್ಯಕರ್ತನ ಉಳಿಸ್ಕೋಬೇಕು, ನಾವು ಪಕ್ಷ ಸದೃಢವಾಗಿ ಉಳಿಸ್ಕೋಬೇಕು, ಪಕ್ಷ ಕಟ್ಟಬೇಕು ರಾಜ್ಯಾದ್ಯಂತ. ಹಾಗಾಗಿ ನೀನು ಸ್ಪರ್ಧಿಸಲೇಬೇಕು ಅಂಥೇಳಿ ಅವರು ಒಂದು ಒತ್ತಡ ಹಾಕಿ ಮತ್ತು ಕಾರ್ಯಕರ್ತರ ಒತ್ತಡಕ್ಕೆ ಅವರು ಒತ್ತಡ ಹಾಕೋದು. ಕಾರ್ಯಕರ್ತರು ಯಾವಾಗ ಹೋಗಿ ಎಲ್ಲ ಗಲಾಟೆ ಮಾಡಿದ್ರು, ಒಂದು 2-3 ಸಾವಿರ ಜನ ಹೋಗಿ ನಾವು ಬೇಕಾದಷ್ಟು ಗೆರಾವ್ ಮಾಡ್ದೋ. ಅವರು ಇಲ್ಲ, ನಾವು ಒಬ್ಬ ಸಾಮಾನ್ಯ ಕಾರ್ಯಕರ್ತರು ಕೊಟ್ಟು ನಾವು ಎಲೆಕ್ಷನ್ ಮಾಡಿ ಗೆಲ್ಸ್ಕೋತೀವಿ ಅಂತ ಕುಮಾರಣ್ಣ ದೇವೇಗೌಡರು ಹೇಳಿದ್ರು. ಆದರೂ ನಮ್ಮ ಕಾರ್ಯಕರ್ತರು ಒಪ್ಪಕ್ಕೆ ತಯಾರಿರಲಿಲ್ಲ, ಅವ್ರ ಮೇಲೆ ಗಲಾಟೆ ಮಾಡಿದ್ರು. ಆವಾಗ ಈಗ ಅವ್ರ ವಿಧಿ ಇಲ್ಲದೇ ಮೊಮ್ಮಗನ ಅವರು ಒಪ್ಪಿಸಿ ಎಲೆಕ್ಷನ್ ನಿಲ್ಲಿಸಿದ್ರು. ಅವ್ರಿಗೆ ನಾನು ಕಾರ್ಯಕರ್ತರು ನಿಲ್ಲಿಸಿ ನಾನೇ ಎಲೆಕ್ಷನ್ ಮಾಡ್ತೀನಿ, ಕಾರ್ಯಕರ್ತರು ಕೊಡಿ ಅಂತೇಳಿ ನಿಖಿಲ್ ಕುಮಾರಸ್ವಾಮಿ ಅವರು ಭಾಳ ಆಸೆ ಇಟ್ಟಿದ್ರು.
ಕಾರ್ಯಕರ್ತರಿಗೆ ಕೊಡಬೇಕು ಅಂತ ಬಂದಾಗ ಎರಡು ಹೆಸರು ಮುಂಚೂಣಿಯಲ್ಲಿದ್ದು ನಮಗೆ ಗೊತ್ತಿದ್ದಂಗೆ.
ಹಾಂ ಸರ್, ಹೌದು ಸರ್.
ಒಂದು ಎರಡು ಬಾರಿ ತಾಲೂಕು ಅಧ್ಯಕ್ಷ ಆಗಿರುವಂಥ JDSನ ತಾಲೂಕು ಅಧ್ಯಕ್ಷ ಆಗಿರುವಂಥ ಜಯಮುತ್ತೂರವರು ಮತ್ತು ಗೋವಿಂದಹಳ್ಳಿ ನಾಗರಾಜು.
ಜೈಮುತ್ತು ಅವರು.
ಹೇಗಿತ್ತು ಸರ್ ಆ ಒಂದು ಅನಿಸಿಕೆ ಇತ್ತಲ್ಲ, ಜಯಮುತ್ತೂರು ಬೇಡ ಅಂದರೆ ನನಗೆ ಕೊಟ್ಟರೆ ಅನ್ನುವಂಥ ಸಂದರ್ಭ ಬಂದಾಗ ನೀವು ಚುನಾವಣೆ ಎದುರಿಸಕ್ಕೆ ರೆಡಿ ಇದ್ರಾ?
ಇಲ್ಲ ಸರ್, ನಾನು ಬೇಡಿ, ನಾನು ಜೈಮುತ್ತುಗೆ ಕೊಡಿ, ಇಲ್ಲ ಅಂತಂದರೆ ಜೈಮುತ್ತನು ಬೇಡ ಅಂದಾಗ ನಮಗೆ NDA ಪಕ್ಷದಿಂದ ಯೋಗೇಶ್ವರ್ಗೆ ಕೊಟ್ಬಿಡಿ, NDAಯಿಂದ ನಮ್ಮ JDS ಪಾರ್ಟಿಯಿಂದಾರು ಕೊಡಿ, BJP ಪಾರ್ಟಿಯಿಂದ ಕೊಡಿ, ಯೋಗೇಶ್ವರ್ಗೆ ಕೊಡಿ ಅಂತ ಹೇಳಿದ್ವಿ. ಆದರೆ ಈ ಕಾಂಗ್ರೆಸ್ನವರು ಏನೋ ಚುನಾವಣೆ ಎದುರಿಸೋಕ್ಕೆ ಧೈರ್ಯ ಇಲ್ಲದೇ, ಅವ್ರ ತಾವು ಅಭ್ಯರ್ಥಿ ಇಲ್ಲದೇನೋ, ಅವರು ಸೋಲ್ತೀವಿ ಅನ್ನೋ ಒಂದು ಇದರಿಂದ ಅವರನ್ನು ಆಪ್ರೇಷನ್ ಕಮಲ ಮಾಡಿ ಇವ್ರನ್ನ ಕರ್ಕೊಂಡೋಗಿ ಅವರು ಕಾಂಗ್ರೆಸ್ಸಿಂದ ಟಿಕೆಟ್ ಕೊಟ್ಟದ್ದಷ್ಟೇ.
ನಂದು ಒಂದು ಮೂಲ ಪ್ರಶ್ನೆ ಇದೆ ನಾಗರಾಜಣ್ಣ. ಬಹಳ ಮುಖ್ಯವಾಗಿ ಚನ್ನಪಟ್ಟಣದಲ್ಲಿ JDSನಲ್ಲಿ ವರದೇಗೌಡರ ನಂತರ ನಾನೊಬ್ಬ ಅಭ್ಯರ್ಥಿ ಆಗ್ತೀನಿ ಅಂತ ಒಬ್ಬ ನಾಯಕ ಬರಲಿಲ್ಲ. Not only JDS, ಕಾಂಗ್ರೆಸ್ನಲ್ಲೂ ಅಷ್ಟೇ, ಸಾದತ್ ಅಲಿ ಖಾನ್ ನಂತರ ಯಾರು ಬರಲೇ ಇಲ್ಲ. ಇನ್ನು BJPನಲ್ಲೂ ಇಲ್ವೇ ಇಲ್ಲ ಬಿಡಿ. ಸೊ CP Yogeshwar ನಾಯಕರಾಗಿದ್ದು ಅವರೆಲ್ಲ ಒಂದು ಕಡೆ ಸ್ವಸಾಮರ್ಥ್ಯ, ಅವ್ರು ಯಾವುದು ಪಕ್ಷವನ್ನು ನಂಬಿಕೊಂಡು ಮಾಡಿದಂಥವ್ರಲ್ಲ ಇದುವರೆಗೂ ಎಲ್ಲ ಚುನಾವಣೆ ಗಮನಿಸಿದಾಗ. ಬಟ್ ಈ ಬಾರಿ ಚುನಾವಣೆ ಇತ್ತಲ್ಲ, ಇದು ಒಂಥರ ವಿಶೇಷ ಆಯಿತು, ಅದು ಉಪಚುನಾವಣೆ. ಯಾಕೆ ನಿಮ್ಮಲ್ಲೊಬ್ಬರು ನಾಯಕನ ಸೃಷ್ಟಿ ಮಾಡ್ಕೊಳ್ಳೋಕೆ?
ಇಲ್ಲ ಸರ್, ಅದು ಏನು ಅಶ್ವಥ್ ಅವ್ರು ಬಂದ್ರಲ್ಲ, ಅಶ್ವಥ್ ಅವ್ರನ್ನ ಇದೇ ಯೋಗೇಶ್ವರು ದುಡ್ಡು ಕೊಟ್ಟು ಆಪ್ರೇಷನ್ ಕಮಲ ಮಾಡಿ ಅವ್ರು ಒಳ ಹಾಕೊಂಡ್ರು. ತಿರ್ಗಾ ಸಿಮ್ಲಿಂ ನಾಗರಾಜ್ ಅವರು ಕೊಟ್ಟಾಗ ಅವ್ರು ಗೆಲ್ಲುವಂಥ ಅಭ್ಯರ್ಥಿ, ನಮ್ಮ ಪಾರ್ಟಿಲೇ ಎಲ್ಲರೂ ಒಬ್ರಿಗೊಬ್ರಿಗೆ ಒಡಕು ಮೂಡಿಸಿ ಅವರು ಏನು ಅವ್ರ ಹತ್ರ ಇರುವಂಥ ಬ್ಲ್ಯಾಕ್ ಮನಿ ಇರ್ಬೋದು, ಇನ್ನೊಂದಿರ್ಬೋದು, ಅದ್ರ ಮೇಲೆ ಅವರು ಚುನಾವಣೆ ಮಾಡಿಕೊಂಡು ನಮ್ಮಲ್ಲೇ ಒಡಕು ಮೂಡಿಸಿ ಅವರು ಎಲೆಕ್ಷನ್ ಗೆಲ್ತಾ ಇರೋದು. ಅವರೇನೋ ಜನಾಭಿಪ್ರಾಯದಿಂದ ಎಲೆಕ್ಷನ್ ಗೆದ್ದಿಲ್ಲ ಸರ್.
ಸೊ ಈ ಕೊನೆಯ ಹಂತಕ್ಕೆ ಬರ್ತೀನಿ ನಾನು. CP Yogeshwar ಅವರು ಚನ್ನಪಟ್ಟಣದಲ್ಲಿ 2 ಬಾರಿ ಸೋತಿದ್ದಾರೆ. ಈಗ ಹಳೆದೆಲ್ಲ ಬಿಡಿ, ಕಂಟಿನ್ಯೂಸ್ ಆಗಿ ಅಂದರೆ 2018 2023ರಲ್ಲಿ. ನಿಖಿಲ್ ಕುಮಾರಸ್ವಾಮಿ ಅವರು ಸೋತಿರೋದು 2 ಬಾರಿ, ಆದರೆ ಇಲ್ಲಲ್ಲ, ಬೇರೆ ಕಡೆ ಮಂಡ್ಯ ಒಂದು, ರಾಮನಗರ ಒಂದು ಸೋತಿದ್ದಾರೆ ಸರ್.
ಬೇರೆ ಕಡೆ
ಈ ಬಾರಿ ಯೋಗೇಶ್ವರ್ ಸೋತ್ರೆ ಅಥವಾ ಗೆದ್ರೆ ಏನು ಕಾರಣ ಹೇಳ್ತೀರಿ? ಯೋಗೇಶ್ವರ್ದು ಹೇಳಿ ಸರ್.
ಯೋಗೇಶ್ವರ್ ಸೋತ್ರೆ ಅವರು ಪಕ್ಷಾಂತರ ಮಾಡ್ತಾ ಇರೋದು ಮೇಯ್ನ್ ಕಾರಣ.
ಯಾಕೆಂದರೆ ಅವರು ನೋಡಿದ್ರಿ 5 ಬಾರಿ 6 ಬಾರಿ ಎಲೆಕ್ಷನ್ ನಿಂತಿದ್ರು ಪ್ರತಿ ಸಲನೂ ಅವರು ಪಾರ್ಟಿ ಪಾರ್ಟಿ ಚೇಂಜ್ ಮಾಡ್ತಾಯಿದ್ದಾರೆ. ಕಾರಣ ಏನಂದರೆ ಯೋಗೇಶ್ವರ್ಗೆ ಇಲ್ಲಿ ಚನ್ನಪಟ್ಟಣದಲ್ಲಿ ಕಾಂಗ್ರೆಸ್ಸಿಂದ ಮಾಡಿರುವಂಥ ಕೆಲಸ ಸಾಕ್ಷಿ ಗುಡ್ಡೆ ಏನೂ ಇಲ್ಲ. ಯೋಗೇಶ್ವರನ್ನ ನೀರಾವರಿ ಮಾಡಿದೆ, ನಾನು ಏತ ನೀರಾವರಿ ಮಾಡಿದೆ ಅಂದ್ರಲ್ಲ, ಅದನ್ನು ಕೂಡ BJPಯವರು ಮಾಡಿದಂಥದ್ದು. ಸದಾನಂದ ಗೌಡರ ಕಾಲದಲ್ಲಿ ನಮ್ಮ ರಮೇಶ್ ಅವರು, ಉರುವಾಡಿ ರಮೇಶ್ ಅವರು ಸಪೋರ್ಟ್ ಮಾಡಿ ಅವ್ರು ಮಾಡಿದಂಥ ಕೆಲಸ. ಬಾಕಿ ಮತ್ತು ಅವರು ಈ ಒಂದು ನಾನು ಕೋರ್ಟ್ ಮಾಡಿದೆ, ಒಂದು ಇದು ಮಾಡಿದೆ ಅಂತ ಹೇಳ್ತಾರೆ, ಅದು ಕೂಡ ಬಸ್ ಸ್ಟ್ಯಾಂಡು, ಅದು ಕೂಡ BJP ಗೌರ್ಮೆಂಟೇ ಮಾಡುವಂಥದ್ದು. ಬಾಕಿ ಉಳಿಕೆ ಕೆಲಸ ಎಲ್ಲ JDSಇಂದ ಮಾಡಿರೋದು. ಇಲ್ಲಿ ನಾನು ಕಂಡಂಗೆ ಯಾವುದೇ ಅಭಿವೃದ್ಧಿ ಆಗಿಲ್ಲ ಇಲ್ಲಿವರೆಗೂ. ಅವರೇನೋ ನಾನು ಮಾಡಿದೆ ಅಭಿವೃದ್ಧಿ ಅಂತ ಅನ್ಸ್ಕೋಬೇಕಾದ್ರೆ ಶಿವಕುಮಾರ್ ಇರ್ಬೋದು, ಯೋಗೇಶ್ ಇರ್ಬೋದು, ಸಿದ್ದರಾಮಯ್ಯ ಇರ್ಬೋದು. ಈಗ ಮೇಕೆದಾಟು ಏನು BJP government ಇದ್ದಾಗ ಮೇಕೆದಾಟು ಪಾದಯಾತ್ರೆ ಮಾಡಿದ್ರು, ಇನ್ನೇನು 2 ವರ್ಷ ಆಯ್ತಾ ಇದೆ, ಮೇಕೆದಾಟು ಬಗ್ಗೆ ಸುದ್ದಿನೇ ಎತ್ತಾ ಇಲ್ಲ ಅವರು. ಅವ್ರು ಮೇಕೆದಾಟು ಅದ ಒಂದು ಮಾಡಿ ಅದು ಯೋಜನೆ ಸಕ್ಸಸ್ ಮಾಡಿ ಆಮೇಲೆ ಅವ್ರ ಹೆಸರು ಹಾಕೊಳ್ಳಿ, ನಾವೇನು ಬೇಡ ಅನ್ನೋದಿಲ್ಲ. ಆಗ ಅವ್ರದ್ದು ಹೆಸರು ಬರೀ ಮಾತಲ್ಲೇ ಮನೆ ಕಟ್ತಾ ಇದ್ದಾರೆ ಅಷ್ಟೇ ಹೊರತು ಯಾವ್ದು ನೀವೇನು ಕೇಳಿದ್ರೆ ಅದೆಲ್ಲ ನೀವು ಆಯ್ತಪ್ಪ ಸ್ಯಾಂಕ್ಷನ್ ಮಾಡ್ತೀನಿ ಹೋಗು ಆಯಿತು ಅಂತ ಹೇಳ್ತಾರೆ ಅಷ್ಟೇ ಹೊರತು ಯಾವುದೂ ಮಾಡ್ತಾ ಇಲ್ಲ ಅವರು.
ಅಂದರೆ ಅವ್ರು ಬರೀ ಮಾತಲ್ಲೇ ಮನೆ ಕಟ್ತಾ ಇದ್ದಾರೆ.
ಅವ್ರ ಕಾರ್ಯಕರ್ತೆ ಯಾವುದೂ ಆಯ್ತಾ ಇಲ್ಲ. ಮಾತಲ್ಲಿ ಮಾತ್ರ ಎಲ್ಲ ನೀವೇನು ಕೇಳ್ತೀವಿ ಎಲ್ಲ ನಿನ್ಗೆ ಅರಮನೆ ಬೇಕು ಅಂದ್ರೆ ಅರಮನೆ, ಸ್ವರ್ಗ ಬೇಕು ಸ್ವರ್ಗ ಆಯ್ತು ಹೋಗು ಅಂತ ಹೇಳ್ತಾರೆ ಅಷ್ಟೇ ಹೊರತು ಯಾವುದೇ ವಿಧವಾದ ಅವರು ಇನ್ನೂ ಅಭಿವೃದ್ಧಿ ಕಾರ್ಯಗಳಾಗಿಲ್ಲ ಇಲ್ಲಿ.
ನಿಖಿಲ್ ಕುಮಾರಸ್ವಾಮಿ ಅವರು ಒಬ್ಬ ಯುವ ಘಟಕದ ಅಧ್ಯಕ್ಷ, ರಾಜ್ಯಾಧ್ಯಕ್ಷರು, ಜೊತೆಗೆ ಅವರು ರಾಜ್ಯವನ್ನು ಸುತ್ತಬೇಕಾದಂಥವ್ರು. ಅದೇ ಎಲ್ಲ ಒಂದು ಕಡೆ ಬಹುತೇಕ ಕಾಂಗ್ರೆಸ್ನವ್ರು ಏನು ಹೇಳ್ತಾರೆ ಅಂತ ಅಂದರೆ, ಚನ್ನಪಟ್ಟಣದಲ್ಲಿ ಅವ್ರು ಸಿಗಲ್ಲ, ಕುಮಾರಸ್ವಾಮಿ ಅವರೇನೆ 6 ವರ್ಷ ಶಾಸಕರಾಗಿದ್ರು ಯಾರ ಕೈಗೂ ಸಿಕ್ತಂಥವ್ರಲ್ಲ. ನೀವು ಹೇಳಿದ್ರೆ ಒಂದಿಷ್ಟು ಉದ್ದ ಪಟ್ಟಿ ಹೇಳಿದ್ರಿ, ಶಿಕ್ಷಣಕ್ಕೆ ಎಷ್ಟು ಒತ್ತು ಕೊಟ್ಟರು, ಎಲ್ಲೆಲ್ಲಿ ಕಾಲೇಜಸ್ ಶಾಲೆಗಳನ್ನ ಕಟ್ಟಿದ್ರು, ಆಸ್ಪತ್ರೆಗಳಲ್ಲಿ ಕಟ್ಟಿದ್ರು, ನೀರಾವರಿಗೆ ಈ ಬಾರಿ ಕೆರೆಗೆ ತುಂಬಿಸ್ಲಿಕ್ಕೆ ಏನೆಲ್ಲ ಮಾಡಿದ್ರಿ ಅಂತೆಲ್ಲ ಹೇಳಿದ್ರಿ. ಅದು ಒಂದು ಕಡೆ. ಆದರೆ ಅದು ಸಾಮಾಜಿಕವಾಗಿ ದೊಡ್ಡ ದೊಡ್ಡ ಸ್ಥಾನಗಳನ್ನೆಲ್ಲ ಏನೆಲ್ಲ ಮಾಡಬೇಕು ಅದು ಮಾಡಿದ್ದಾರೆ. ಸಾಮಾನ್ಯ ಕಾರ್ಯಕರ್ತರಿಗೆ ಅಥವಾ ಇನ್ನು ಬೇರೆ ಇನ್ನಿತರ ಪ್ರದೇಶದವ್ರು ಸಿಗಲ್ಲ ಅನ್ನುವಂಥದ್ದು. ಅದೇ ರೀತಿಯಲ್ಲಿ ನಿಖಿಲ್ ಕುಮಾರಸ್ವಾಮಿ ಅವರು ಸಿಗ್ತಾರಾ?
ಅದನ್ನು ಸರ್ ನಾವು ಬಾಯಲ್ಲಿ ಹೇಳೋದು ಬೇಡಿ. ಈ ಎಲೆಕ್ಷನ್ ಮುಗಿದ ನಂತರ ಅವರು ಜನಗಳಿಗೆ ಯಾವ ಥರ ಸ್ಪಂದಿಸ್ತಾರೆ, ಯಾವ ಥರ ಅಭಿವೃದ್ಧಿ ಕಾರ್ಯಗಳು ಮಾಡ್ತಾರೆ, ಯುವಕರಿಗೆ ಇರ್ಬೋದು, ದೀನದಲಿತರು ಇರ್ಬೋದು, ಬಡಬಗ್ಗರು ಇರ್ಬೋದು, ಪ್ರತಿಯೊಂದು ಕೆಲಸ ಕಾರ್ಯಗಳಲ್ಲಿ ಅವ್ರು ಯಾವ ಥರ ತೊಡಗಿಸ್ಕೊಳ್ತಾರೆ ಅಂತ ನಿಮ್ಮ ಮುಂದಿನ ನೀವೇ ನೋಡ್ತೀರಿ ಸರ್. ಅದನ್ನು
ಹಾಗಿದೆ. ಅದೇ ಯೋಗೇಶ್ವರ್ ಕೇಳಿದಂಥ ಪ್ರಶ್ನೆನೇ ನಿಮಗೆ, ನಿಖಿಲ್ ಕುಮಾರಸ್ವಾಮಿ ಅವ್ರು ಗೆದ್ದರೆ ಏನು ಕಾರಣ?
ಹೇಳ್ತಾರೆ ಅವ್ರ ತಂದೆಯವರು ಮಾಡಿರುವಂಥ ಕಾರ್ಯಕ್ರಮ ಮತ್ತು ಅವರ ತಾತವರು ಮಾಡಿದಂಥ ಕಾರ್ಯಕ್ರಮ, ತಿರ್ಗಿ ಅವರು ಭವಿಷ್ಯದ ನಾಯಕ. ಹಾಗಾಗಿ ಅವರು ಮುಂದೆ ಚನ್ನಪಟ್ಟಣ ತಾಲೂಕಲ್ಲಿ ಬೇಕಾದಷ್ಟು ಅಭಿವೃದ್ಧಿ ಕಾರ್ಯಕ್ರಮ ಮಾಡ್ತಾರೆ, ಅವ್ರು ಉಳಿಸ್ಕೋತಾರೆ ಈ ಕಾನ್ಸ್ಟಿಟ್ಯೂನ್ಸಿ ಅಂತೇಳಿ ಎಲ್ಲರೂ ಕೂಡ ಚನ್ನಪಟ್ಟಣದ ಜನತೆ ಅವ್ರಿಗೆ ಆಶೀರ್ವಾದ ಮಾಡಿದ್ದಾರೆ ಸರ್.
ಅವರು ಯುವಕ ಆಗಿರೋದ್ರಿಂದ ಇಡೀ ಚನ್ನಪಟ್ಟಣದಾದ್ಯಂತ ಒಂದು ಯುವ ಸಮೂಹ, ಕಾಲೇಜಿನ ಹೊಸ ವೋಟರ್ಸ್ ಇರ್ಬೋದು ಅಥವಾ ಎರಡನೇ ಸರಿ ಆಗ್ತಾ ಇರುವಂಥವ್ರು ಇರ್ಬೋದು, ಯೂತ್ ಅಂತ ಏನು ಅನ್ಕೊಂಡಿದ್ವಿ ಬಿಫೋರ್ 40 years ಅವರೆಲ್ಲರೂ ಅವ್ರಿಗೆ ಮತ ಹಾಕಿದ್ದಾರೆ ಅಂತೀರಾ?
ಹೌದು ಸರ್, ಖಂಡಿತ ಹಾಕಿದ್ದಾರೆ ಸರ್.
ಕೊನೆಯದಾಗಿ ಸರ್, ನಾವು ಗೆಲುವು ಎರಡನೇದು, ಹ್ಯಾಟ್ರಿಕ್ ಸೋಲು ಯಾರಿಗೆ ಸರ್?
ಯೋಗೇಶ್ವರ್ಗೆ ಸರ್.
ಖಂಡಿತ ಈ ಬಾರಿ ನಿಖಿಲ್ ಕುಮಾರಸ್ವಾಮಿ ಖಂಡಿತ ಗೆದ್ದೇ ಗೆಲ್ತಾರೆ ಹಾಗಿದ್ರೆ.
ಖಂಡಿತ ಸರ್ ಗೆಲ್ತಾರೆ. ಯೋಗೇಶ್ವರು NDAಯಿಂದ ಇಲ್ಲಿ ನಿಂತ್ಕೊಂಡಿದ್ರೆ ಇವರು ಅವರೇ ಗೆಲ್ತಾಯಿದ್ರು. ಅವ್ರೇನು ಕಾಂಗ್ರೆಸ್ಗೆ ಹೋಗಿರೋ ದೆಸೆಯಿಂದ ಅವ್ರಿಗೆ ಪಕ್ಷಾಂತರ ಒಂದು ಹಣೆಪಟ್ಟಿ ಕಟ್ಟಿ ಜನಗಳು ಅವ್ರನ್ನ ಸೋಲಿಸೋದ್ರಲ್ಲಿ ಯಾವುದೇ ಅನುಮಾನ ಇಲ್ಲ ಸರ್.
ಆತ್ಮೀಯ ವೀಕ್ಷಕರೇ, ಚನ್ನಪಟ್ಟಣ ಒಂದು ಮಿನಿ ಕದನ ಅಂತ ಹೇಳ್ಬೋದು. ಅದು ತಪ್ಪಾಗ್ಬೋದು, ಬಹುದೊಡ್ಡ ಕದನನೇ ಇದು. ಇಲ್ಲಿ ನಾನು ಹಣದ ಬಗ್ಗೆ ಮಾತಾಡ್ಲಿಕ್ಕೆ ಹೋಗಲ್ಲ. ಬಹಳಷ್ಟು ಎಲ್ಲೋ ನಡೆದೇ ಇರುವಂತದ್ದು. ಎಲ್ಲೋ ಒಂದ್ ಕಡೆ ಈ ಮೊದಲು ನೀವೆಲ್ಲಾದ್ರೂ ಒಬ್ಬ ಸಜ್ಜನ ರಾಜಕಾರಣಿಯನ್ನ ಕೇಳ್ತಾ ಹೋದ್ರೆ ನಿಮ್ ಚನ್ನಪಟ್ಟಣದಿಂದ ಆರಂಭ ಆಗಿದ್ದು ಗಿಫ್ಟ್ ಮತ್ತೆ ದುಡ್ಡು ಅನ್ನುವಂಥದ್ದು ಇವತ್ತಿಗೂ ಜನಜನಿತವಾಗಿದೆ. ಈ ನಿಟ್ಟಿನಲ್ಲಿ ಇದು ಎಲ್ಲವನ್ನು ಮೀರಿ ನಡೆದಂಥ ಚುನಾವಣೆ. ಈ ಸಂದರ್ಭದಲ್ಲಿ ನಿಖಿಲ್ ಕುಮಾರಸ್ವಾಮಿ ಅವರು ಯಾಕೆ ಗೆಲ್ತಾರೆ? ಹ್ಯಾಟ್ರಿಕ್ ಸೋಲು CP ಯೋಗೇಶ್ವರ್ಗೆ ಯಾಕಾಗುತ್ತೆ? ದೇವೇಗೌಡರು ಮಾಡಿರುವಂಥ ಸಾಧನೆ ಏನು ಚನ್ನಪಟ್ಟಣದಲ್ಲಿ? 40 ವರ್ಷಗಳ ಸಂಬಂಧ ಚನ್ನಪಟ್ಟಣಕ್ಕೂ ಮತ್ತೆ ನನಗೂ ಅಂತ ಹೇಳಿ ದೇವೇಗೌಡರೇ ಹಲವಾರು ಬಾರಿ ಹೇಳ್ಕೊಂಡಿದ್ದಾರೆ. ಆ ನಿಟ್ಟಿನಲ್ಲಿ 2 ಬಾರಿ ಮುಖ್ಯಮಂತ್ರಿ ಆಗ್ತಾರೆ ಅಂತಲೇ ಚನ್ನಪಟ್ಟಣದಲ್ಲಿ HD ಕುಮಾರಸ್ವಾಮಿ ಅವರಿಗೆ ಮತ ಹಾಕಿದಂಥ ಜನತೆ ಇಲ್ಲಿದ್ದಾರೆ. ಪಕ್ಷಾತೀತವಾಗಿ, ಜಾತ್ಯತೀತವಾಗಿ, ಧರ್ಮಾತೀತವಾಗಿ ಅವರಿಗೆ ಮತಗಳು ಬಿದ್ದಿದ್ರಿಂದನೇ CP Yogeshwar 10 ಬಾರಿ ಚುನಾವಣೆ ಎದುರಿಸಿದ ಸಂದರ್ಭದಲ್ಲಿ ಎರಡು ಬಾರಿ ಕಂಟಿನ್ಯೂಸ್ ಗೆಲ್ಲಕ್ಕೆ ಸಾಧ್ಯ ಆಗಿದ್ದು HD ಕುಮಾರಸ್ವಾಮಿ ಅವರು ಮುಖ್ಯಮಂತ್ರಿ ಆಗ್ತಾರೆ. ಜೊತೆಗೆ ಒಂದಷ್ಟು ಸಾಧನೆಗಳು. ಗೋವಿಂದಹಳ್ಳಿ ನಾಗರಾಜ್ ಅವರು ಹೇಳಿದಾಗೆ ನನಗೆ ಬಹಳ ಇಷ್ಟವಾದಂತಹ ಕಾರ್ಯಕ್ರಮ ಶಿಕ್ಷಣ. ಶಿಕ್ಷಣಕ್ಕೆ ಮತ್ತೆ ಆರೋಗ್ಯಕ್ಕೆ ಒತ್ತು ಕೊಟ್ಟಂತ ಸಂದರ್ಭವನ್ನ ನೆನೆಸ್ಕೊಂಡು HD ಕುಮಾರಸ್ವಾಮಿ ಅವರು ಮತ್ತೆ ದೇವೇಗೌಡರು ಮಾಡಿದಂಥ ಕಾರ್ಯ ಸಾಧುವನ್ನು ನೆನೆಸ್ಕೊಂಡು ನಿಖಿಲ್ ಕುಮಾರಸ್ವಾಮಿ ಅವರಿಗೆ ಈ ಬಾರಿ ಮತ ಹಾಕಿದ್ದಾರೆ. ಹಾಗಾಗಿ ನಿಖಿಲ್ ಕುಮಾರಸ್ವಾಮಿ ಅವರು ಈ ಸಾರಿ ಹ್ಯಾಟ್ರಿಕ್ ಸೋಲ್ ಆಗಲ್ಲ, ಖಂಡಿತವಾಗ್ಲೂ ಗೆಲ್ತಾರೆ. ಅವ್ರ ಮುಂದೆ ಬಹಳಷ್ಟು ಅಭಿವೃದ್ಧಿಯನ್ನ ಮಾಡ್ತಾರೆ. ಆ ನಿಟ್ಟಿನಲ್ಲಿ ಯುವ ಸಮೂಹ ಅವರಿಗೆ ಬೆಂಬಲವಾಗಿ ನಿಂತಿತ್ತು. ಪಕ್ಷ ಅಷ್ಟೇ ಅಲ್ಲ, ರಾಜ್ಯಾದ್ಯಂತ ಇರುವ ಬಹುತೇಕ ಎಲ್ಲ ಶಾಸಕರು, ಹಾಲಿ ಮಾಜಿ ಸಚಿವರು, ಮಾಜಿ ಶಾಸಕರು, ಹಾಲಿ ಶಾಸಕರು ಸೇರಿದಂತೆ ವರಿಷ್ಠರೆಲ್ಲರೂ ಬಂದು ಇಲ್ಲಿ ಜೊತೆಗೆ NDA ಮೈತ್ರಿಕೂಟದ ಹಲವಾರು ನಾಯಕರುಗಳು, BS Yediyurappa, Vijayendra ಅವರ ಆದಿಯಾಗಿ, ಸಂಸದರು ಆಗಿರುವಂತಹ ಶೋಭಾ ಕರಂದ್ಲಾಜೆ ಅವರು ಆದಿಯಾಗಿ ಬಹುತೇಕ ಎಲ್ಲರೂ ಬಂದು ಇಲ್ಲಿ ಕೆಲಸ ಮಾಡಿದ್ದಾರೆ. ಆ ನಿಟ್ಟಿನಲ್ಲಿ ನಾವು ಗೆಲ್ತೀವಿ ಅನ್ನೋ ಭರವಸೆಯನ್ನು ನೀಡಿದ್ದಾರೆ. ಮತ್ತೊಮ್ಮೆ ಮತ್ತೊಂದು ಕಾರ್ಯಕ್ರಮದಲ್ಲಿ ಮತ್ತೊಂದು ಸುದ್ದಿಯ ಮೂಲಕ ತಮ್ಮ ಮುಂದೆ. ನಮಸ್ಕಾರ ಸರ್. ನಮಸ್ಕಾರ.